ವೀಕ್ಷಕರೇ ನಮಸ್ಕಾರ. ನಿಮ್ಮ ಮನೆಯೊಳಗೆ ಸೊಳ್ಳೆ ಹಾರುತ್ತಿದೆಯಾ? ಇದು ಸರ್ವೇ ಸಾಮಾನ್ಯ ಎಂದು ನಿಮಗೆ ತೋರುತ್ತಿದೆಯಾ? ಆದರೆ ಸೊಳ್ಳೆ ಮನೆಗೆ ಬಂದರೆ ಅದು ಕೇವಲ ಕಿರಿಕಿರಿಯಲ್ಲ, ಅದು ಆರೋಗ್ಯದ ಅಪಾಯದ ಎಚ್ಚರಿಕೆ. ಸೊಳ್ಳೆ ಮನೆಗೆ ಬಂದರೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ. ಸೊಳ್ಳೆಗಳು ಮನೆಯೊಳಗೆ ಬರುತ್ತದೆಂದರೆ ಅದು ಗಂಭೀರವಾಗಿ ಗಮನಿಸಬೇಕಾದ ಸಂಗತಿಯಾಗಿದೆ. ಇದು ನಾನಾ ಕಾರಣಗಳಿಂದ ಉಂಟಾಗುತ್ತದೆ ಹಾಗೂ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಜೀವಿಯಾಗಿದೆ. ಸೊಳ್ಳೆಗಳು ಮನೆಗೆ ಏಕೆ ಬರುತ್ತವೆ? ವೈಜ್ಞಾನಿಕ ಕಾರಣಗಳು. ಮೊದಲನೆಯದಾಗಿ ಉಷ್ಣತೆ. ಮನುಷ್ಯನ ದೇಹದ ಉಷ್ಣತೆ ಅಥವಾ ಉಸಿರಾಟದಿಂದ ಉಂಟಾಗುವ ಕಾರ್ಬನ್ ಡೈಆಕ್ಸೈಡ್ ಸೊಳ್ಳೆಗಳನ್ನು ಆಕರ್ಷಿಸುತ್ತದೆ. ನಿರ್ಜಲಿತ ಪರಿಸರ. ಮನೆಯ ಸುತ್ತ ನೀರು ನಿಲ್ಲುವ ಸ್ಥಳಗಳು ಇದ್ದರೆ ಅದು ಸೊಳ್ಳೆಗಳ ಮೊಟ್ಟೆ ಇಡುವ ಸ್ಥಳವಾಗುತ್ತದೆ. ಉದಾಹರಣೆಗೆ ಕುಡಿಯುವ ನೀರಿನ ಡಬ್ಬಿ, ಹೊಂಡ, ಫ್ಲವರ್ ಪಾಟ್, ಪ್ಲೇಟ್ಗಳು. ಶರೀರದ ವಾಸನೆ. ಮನುಷ್ಯನ ತ್ವಚೆಯಿಂದ ಬರುವ ಕೆಲವು ರಾಸಾಯನಿಕಗಳು ಸೊಳ್ಳೆಗಳನ್ನು ಸೆಳೆಯುತ್ತವೆ. ಉದಾಹರಣೆಗೆ ಲ್ಯಾಕ್ಟಿಕ್ ಆಸಿಡ್ ಅಥವಾ ಅಮೋನಿಯಾ. ಡಿಮ್ ಲೈಟ್. ಸೊಳ್ಳೆಗಳು ಹೆಚ್ಚು ಅಂಧಾರ ಪ್ರದೇಶಗಳಿಗೆ ಅಥವಾ ಮಬ್ಬಾದ ಬೆಳಕಿಗೆ ಹೋಗುತ್ತದೆ. ಸೊಳ್ಳೆಗಳಿಂದ ಆಗುವ ವೈಜ್ಞಾನಿಕ ಸಮಸ್ಯೆಗಳು. ಸೊಳ್ಳೆಗಳು ವೈರಸ್ ಮತ್ತು ಪ್ಯಾರಾಸೈಟ್ಸ್ ಹರಡಿಸುತ್ತವೆ. Dengue, malaria, chikungunya, Zika virus, filariasis ಈ ಎಲ್ಲ ರೋಗಗಳು ಸೊಳ್ಳೆಗಳು ಕಚ್ಚುವುದರಿಂದ ಹರಡುತ್ತವೆ. ಮನೆಯಲ್ಲಿ ಸೊಳ್ಳೆ ಇದ್ದರೆ ಇದು ಎಚ್ಚರಿಕೆ. ಮನೆಯೊಳಗಿನ ಸೊಳ್ಳೆಗಳ ಪರಿಸ್ಥಿತಿ ಎಂದರೆ ನಿಮ್ಮ ಸುತ್ತಮುತ್ತ ನಿಲ್ಲುವ ನೀರಿನ ತಾಣಗಳಿರುವ ಸಾಧ್ಯತೆ. ಇದರಿಂದ ಆರೋಗ್ಯದ ಅಪಾಯ, ನಿದ್ರೆ ಕೊರತೆ, ಮಕ್ಕಳ ಮೇಲೆ ಹೆಚ್ಚಾದ ಪರಿಣಾಮ ಉಂಟಾಗಬಹುದು. ಸೊಳ್ಳೆ ನಿಯಂತ್ರಣಕ್ಕೆ ವೈಜ್ಞಾನಿಕ ಸಲಹೆಗಳು. ಇಲ್ಲಿ ಕೆಲವು ಸರಳ ಆದರೆ ಪರಿಣಾಮಕಾರಿ 5 ಸುಲಭ ಉಪಾಯಗಳು. ನಿಲ್ಲುವ ನೀರನ್ನು ಖಾಲಿ ಮಾಡಿ, ಮಾಸ್ಕಿಟೋ ನೆಟ್ ಬಳಸುವುದು, ತುಳಸಿ ಅಥವಾ ನೀಮ್ ಸಸ್ಯ ಬೆಳೆಸುವುದು, ರಾತ್ರಿ ಸೊಳ್ಳೆನಾಶಕ ಮಷಿನ್ ಅಥವಾ ವೇಪರ್ ಬಳಸುವುದು, ಬೆವರಿನಿಂದ ಬರುವ ವಾಸನೆ ಕಡಿಮೆ ಮಾಡಲು ತುಳಸಿ ಎಣ್ಣೆಯನ್ನು ಬಳಸುವುದು, ನಿಲ್ಲುವ ನೀರನ್ನು ಖಾಲಿ ಮಾಡಿ, ಕುಡಿಯುವ ನೀರಿನ ಡಬ್ಬಿಗಳು, ಗಾರ್ಡನ್ಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಜಾಲಿ ಬಳಕೆ. ಕಿಟಕಿ ಬಾಗಿಲುಗಳಲ್ಲಿ ಸೊಳ್ಳೆ ತಡೆ ಜಾಲಿ ಬಳಸಿರಿ. ಸೊಳ್ಳೆ ನಾಶಕ ಲಿಕ್ವಿಡ್ ಅಥವಾ ವೇಪರ್ ಯಂತ್ರಗಳು ಪ್ರತಿನಿತ್ಯ ರಾತ್ರಿ ಬಳಸುವುದು ಉತ್ತಮ. ನೆರೆಹೊರೆಯ ಸ್ವಚ್ಛತೆ. ಮನೆಯ ಹೊರಗೂ ನೀರಿನ ಸಂಗ್ರಹ ಸ್ಥಳವಿದ್ದರೆ ಅದನ್ನು ಮುಚ್ಚಿಡಿ ಅಥವಾ ತೆಗೆದುಹಾಕಿ. ನೈಸರ್ಗಿಕ ಪರಿಹಾರ. ತುಳಸಿ, ಲೆಮನ್ ಗ್ರಾಸ್, ನೀಮೆಣ್ಣೆ ಇವು ಸೊಳ್ಳೆ ತಡೆಯಲು ಸಹಾಯಕವಾಗಿದೆ. ನೀಮೆಣ್ಣೆ ಎಂದರೆ ಬೇವಿನ ಎಣ್ಣೆ. ಸೊಳ್ಳೆ ಮನೆಗೆ ಬಂದರೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ. ಸೊಳ್ಳೆಗಳು ಮನೆಗೆ ಬರಲು ಕಾರಣಗಳು ಮತ್ತು ಅದನ್ನು ನಿಯಂತ್ರಿಸುವ ವೈಜ್ಞಾನಿಕ ವಿಧಾನಗಳು. ಸೊಳ್ಳೆಗಳು ಮನೆಗೆ ಬರುವ ಪ್ರಮುಖ ಕಾರಣಗಳು. ನೀರಿನ ಸಂಗ್ರಹ. ಸೊಳ್ಳೆಗಳು ನಿಂತ ನೀರಿನಲ್ಲಿ ಮೊಟ್ಟೆ ಇಡುತ್ತವೆ. ಉದಾಹರಣೆಗಾಗಿ ಬಕೆಟ್ಗಳು, ಫ್ಲವರ್ ಪಾಟ್ಗಳು, ತೆರೆದ ಟ್ಯಾಂಕ್, ಡ್ರೈನರ್ಗಳು. ಬೆಳಕಿನ ಆಕರ್ಷಣೆ. ಸೊಳ್ಳೆಗಳು, ವಿಶೇಷವಾಗಿ ಗಂಡು ಸೊಳ್ಳೆಗಳು, ಎಲ್ಇಡಿ ಟ್ಯೂಬ್ಲೈಟ್ ಕಡೆಗೆ ಆಕರ್ಷಿತವಾಗುತ್ತವೆ. ತೆರೆದ ಕಿಟಕಿ ಅಥವಾ ಬಾಗಿಲುಗಳು. ರಾತ್ರಿ ಸಮಯದಲ್ಲಿ ತೆರೆದಿರುವ ಕಿಟಕಿಗಳ ಮೂಲಕ ಸೊಳ್ಳೆಗಳು ಒಳಗೆ ಪ್ರವೇಶಿಸುತ್ತವೆ. ಸಿಹಿ ಪದಾರ್ಥಗಳು ಅಥವಾ ದೇಹದ ವಾಸನೆ. ಮನುಷ್ಯರಿಂದ ದೇಹದಿಂದ ಬರುವ ಕಾರ್ಬನ್ ಡೈಆಕ್ಸೈಡ್ಗೆ ಸೊಳ್ಳೆಗಳು ಆಕರ್ಷಿಸುತ್ತವೆ.
ವೈಜ್ಞಾನಿಕ ನಿಯಂತ್ರಣದ ವಿಧಾನಗಳು. ನೀರಿನ ಸಂಗ್ರಹ ತಡೆ. ಮನೆಯ ಸುತ್ತಲೂ ನಿಂತ ನೀರನ್ನು ತೆಗೆಯಿರಿ. ನೀರಿನ ಟ್ಯಾಂಕ್ ಅಥವಾ ಕೊಳವೆಗಳನ್ನು ಚೆನ್ನಾಗಿ ಮುಚ್ಚಿರಿ. ಸೊಳ್ಳೆ ತಡೆಗೋಡೆಗಳನ್ನು ಉಪಯೋಗಿಸಿ. ಇದರ ಅರ್ಥ ಮಾಸ್ಕಿಟೋ ನೆಟ್ಸ್. ಕಿಟಕಿಗಳು ಮತ್ತು ಬಾಗಿಲುಗಳಿಗೆ ಮೆಶ್ ಸ್ಕ್ರೀನ್ಗಳನ್ನು ಅಳವಡಿಸಿ. ಮಂಚಕ್ಕೆ ಸೊಳ್ಳೆ ಬಲೆ ಅಂದರೆ ಮಾಸ್ಕಿಟೋ ನೆಟ್ ಬಳಸಿ. ಬೆಳಕಿನ ನಿಯಂತ್ರಣ. ರಾತ್ರಿಯ ಸಮಯದಲ್ಲಿ ಹೆಚ್ಚು ಬೆಳಕು ಬೀರುವ ಬಲ್ಬ್ಗಳನ್ನು ತಪ್ಪಿಸಿ. ಹಳದಿ LED ಬೆಳಕು. ಸೊಳ್ಳೆಗಳು ಇದರ ಕಡೆಗೆ ಕಡಿಮೆ ಆಕರ್ಷಿತವಾಗುತ್ತವೆ. ಸ್ವಚ್ಛತೆ ಮತ್ತು ಪರಿಸರ ನಿರ್ವಹಣೆ. ಕಸದ ಡಬ್ಬಗಳನ್ನು ಮುಚ್ಚಿಡಿ. ತೋಟದಲ್ಲಿ ಹೆಚ್ಚು ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಸಾರಾಂಶವಾಗಿ, ವೈಜ್ಞಾನಿಕವಾಗಿ ಸೊಳ್ಳೆ ಮನೆಗೆ ಬರುವುದೆಂದರೆ ಅದು ಆರೋಗ್ಯದ ಅಪಾಯದ ಸೂಚನೆ. ಇದು ನಿಮ್ಮ ಪರಿಸರದ ನಿಲುವು ನೀರಿನಿಂದ ಅಥವಾ ದೇಹದ ಪ್ರಭಾವಗಳಿಂದ ಉಂಟಾಗಿರಬಹುದು. ತಕ್ಷಣ ತಡೆಯುವ ಕ್ರಮ ಕೈಗೊಂಡರೆ ದೊಡ್ಡ ಸಮಸ್ಯೆ ತಪ್ಪಿಸಿಕೊಳ್ಳಬಹುದು. ಸೊಳ್ಳೆ ಇದು ಚಿಕ್ಕದು, ಆದರೆ ಪರಿಣಾಮ ದೊಡ್ಡದು. ಮನೆಗೆ ಬಂದರೆ ಅದು ಕೇವಲ ಕಿರಿಕಿರಿಯಲ್ಲ, ಎಚ್ಚರಿಕೆಯ ಗಂಟೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.